ಸ್ಟಾರ್ಟ್ ಮಾಡಿ ಅಲ್ಲೇ.
ಹ್ಞೂ ರೀ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನ್ ಗೀತಾ ಮಹೇಶ್, ನನ್ ಜೊತೆಗಿರೋದು Mahesh.
ಮೌನ.
Welcome welcome back to Geetha Mahesh YouTube channel. So ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಹೇರ್ ಪರ್ಪಸ್ ಇರುತ್ತೆ. ಸೊ ಹೇರ್ ಪರ್ಪಸ್ ಅಂದ್ರೆ ಡ್ಯಾಂಡ್ರಫ್ಗೋಸ್ಕರ ಯಾವ ತರ ಮನೆಯಲ್ಲೇ ಇರುವಂತ ಇಂಗ್ರೀಡಿಯೆಂಟ್ ನ ಯೂಸ್ ಮಾಡ್ಕೊಂಡು ಯಾವ ತರ ಹೇರ್ ಜೆಲ್ ಮಾಡೋದಂತ ಡ್ಯಾಂಡ್ರಫ್ಗೋಸ್ಕರ ಅದನ್ನ ನಾನು ತೋರಿಸ್ಕೊಡ್ತೇನೆ ಇವತ್ತು. ಅದಕ್ಕಿಂತ ಮುಂಚೆ ಟೀ ರೆಡಿ ಆಗೈತಿ, ಈಗ ಟೀ ಕುಡ್ಕೊಂಡು ಸ್ಟಾರ್ಟ್ ಮಾಡೋಣ.
ಸತ್ಯಭಾಮೆ ಸತ್ಯಭಾಮೆ ಕೋಪವೇನೆ ನನ್ನಲ್ಲಿ, ಆ ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನಮ್ಮ.
ಫಸ್ಟು ಟೀ ಕುಡಿಯೋಣ. ಬೆಲ್ಲ ಹಾಕಿದ ಟೀ ಫಸ್ಟಿಗೆ. ಸಿಹಿ ಬೇಕಾ ಸಪ್ಪು ಬೇಕಾ? ನಾನು ಎಷ್ಟು ಬೆಲ್ಲ ಹಾಕಿದ್ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಕಿದೆ.
ಒಂದು ಸ್ವಲ್ಪ ಸಿಹಿ ಇರಲಿ.
ಸಿಹಿ ಇರ್ಲ
ಹ್ಞೂ
ನೋಡೋಣ. ಹಾಕೋದಂತೂ ಇಷ್ಟು ಹಾಕಿನಿ, ಸಿಹಿ ಆಗೈತೆ ಏನು. ಹ್ಮ್ ಚಲೋ ಬಾ, ಟೀ ಕುಡ್ಕೊಂಡು. ನಿನ್ ಟೀ ತಗೊಂಡ್ ಮೈ?
ತಗೊಂಡೀನಿ.
ನಾನ್ ತಗೊಂಬಂದಿಲ್ಲ, ನಿಂದಷ್ಟು ತಗೊಂಬಂದ್ ಕುಂತ್ಬಿಟ್ರೆ ಆತ್ ಬಿಟ್ಟಲ್ಲ. ಹೆಂಗೈತಿ, ಸಿಹಿ ಆಗೈತೆ ಏನು ಐತೆ?
ಹ್ಞೂ ನಾರ್ಮಲ್ ಐತಿ.
ನಾರ್ಮಲ್ ಆದ್ರೂ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸತ್ತಲ್ಲ. ಟೈಮ್ ಎಷ್ಟಾಯ್ತಪ್ಪೆ?
ಹತ್ತು ಗಂಟೆ ಆಯ್ತು.
ಇವತ್ತು ಯಾವ ವಾರ?
ರವಿವಾರ.
ಹ್ಮ್ ರವಿವಾರ. ಸಂಡೇ ಇದ್ದಿದ್ದ ದಿನ ಹತ್ತು ಗಂಟೆನೋ ಹನ್ನೊಂದು ಗಂಟೆನೋ ಟೀ ಕುಡಿಯೋದು. ನಾವ್ ಎದ್ದೇಳೋದ nine thirty ten o'clock. ಮತ್ತೆ ಊಟ ಅಂತೂ ಹನ್ನೆರಡು ಗಂಟೆ.
ಹ್ಞೂ ಮಧ್ಯಾಹ್ನ ಊಟ ಸ್ವಿಚ್ ಆಫ್ ಆಗುತ್ತೆ ಈಗ ತಿಂದ್ರೆ.
ಹ್ಮ್ ಸ್ವಿಚಪ್ಪ. ಹ್ಮ್
ಈ ವಿಡಿಯೋ ಮಾಡ್ತಿರೋದೇ ನನಗೆ ಗೊತ್ತಿರಲಿಲ್ಲ, ಅವರು ಕ್ಲಿಪ್ ಹಿಡ್ದಾಕಿದ್ದಾರೆ ಇದನ್ನು.
ಏಯ್ ತಿಕ್ಕದ ಹಿಡಿಬೇಡ. ಸೊ ಇದನ್ನ ಮಾಡಕ್ಕೆ ಇವಾಗ ಫಸ್ಟಿಗೆ ಬಂದ್ಬಿಟ್ಟು flaxseeds ಬೇಕು. ಅಂದ್ರ ಇದಕ್ಕೇನಂತಾರ, ಅಗಸೆ ಬೀಜ.
ಹ್ಞೂ
ಆ ಅಗಸೆ ಬೀಜ ಇರುತ್ತಲ್ಲ, ಸೊ ಈ ತರ ಇರುತ್ತೆ ನೋಡಿ ಇದು. ಇದೆಲ್ಲ ಕಡೆ ಕಿರಾಣಿ ಶಾಪ್ ಅಲ್ಲಿ ಸಿಗುತ್ತಿದು. ಸೊ ಇದ್ರಲ್ಲಿ ನಾನ್ ಮೆಂತೆಕಾಳು ಕುಡ್ಸಿನಿ, ಬೇಕಾದ್ರೆ ಕುಡ್ಸ್ಕೋರಿ, ಇಲ್ಲ ಅಂದ್ರೆ ಬೇಡ ಅಂದ್ರೆ ಬಿಟ್ಬಿಡಿ, ಆಪ್ಷನಲ್ ಆಗಿ ಇಟ್ಕೊಂಡ್ಬಿಡಿ. ನನ್ ನಾನ್ ಕುಡ್ಸ್ಕೊಂಡಿದ್ದೀನಿ, ಅದ್ರದ್ದು ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಬಂದ್ಬಿಟ್ಟು ಅಗಸೆ ಬೀಜ ಬೇಕು. ಆಮೇಲೆ ಇದಕ್ಕೇನ್ ಜಾಸ್ತಿ ಏನೋ ಹತ್ತಲ್ಲ, ನಿಮ್ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ನಿಮ್ ಹೇರ್ಸ್ ತುಂಬಾ ಇದ್ರೆ ಜಾಸ್ತಿ ನೀರ್ ಇಟ್ಕೊಳ್ಳಿ, ಕಮ್ಮಿ ಇದ್ರೆ ಕಮ್ಮಿ ಇಟ್ಕೊಳ್ಳಿ. ನಾನ್ ಇದಕ್ಕ ಒಂದ್ ಗ್ಲಾಸ್ ನೀರ್ ಹಾಕೊಂತೀನಿ.
ಸೊ ಒಂದ್ ಗ್ಲಾಸ್ ಆದ್ಮೇಲೆ ನಾವು ಇಬ್ರು ಜನ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕೊಂತೀನಿ ನಾನು. ಒಂದ್ ಗ್ಲಾಸ್ ಆದ್ಮೇಲೆ ಒಂದ್ ಅರ್ಧಕ್ಕಿಂತ ಕಮ್ಮಿ. ಸೊ ಇಷ್ಟ ಹಾಕೊಂತೀನಿ ನಾನು. ಇದನ್ನ ನೀರ್ ಕುದಿಯಾಕ್ ಬಿಡ್ಬೇಕು. ಕುದಿಬೇಕು, ಫುಲ್ ಕುದೀತೈತಲ್ಲ ಅಲ್ಲಿವರೆಗೂ ಬಿಡ್ಬೇಕು. ನೀಟಾಗಿ ನೀರ್ನ ಕುದಿಸ್ಕೊಳ್ಳಿ. ಇದನ್ನ ಹಚ್ಕೊಂಡೆ ಅಲ್ಲ ಮೈನು?
ಹ್ಮ್.
ಹಾ, ಹೆಂಗಿತ್ತು ರಿಸಲ್ಟ್ ಇದ್ರದ್ದು?
ಹೊಕ್ಕತಿ ಡ್ಯಾಂಡ್ರಫ್.
ಹ್ಮ್ ಆದ್ರೆ ಆದ್ರೆ ಇದನ್ನ ವಾರಕ್ಕೆ ಎರಡ್ ಸತಿ ಆದ್ರೂ ಮಾಡಬೇಕು.
ಡ್ಯಾಂಡ್ರಫ್ ಭಾಳ ಆಯ್ತು ಅಂದ್ರೆ ಎರಡು ಹಾಕಿ ಮಾಡಿ.
ಹಾ, ವಾರಕ್ಕೆ ಎರಡ್ ಸತಿ. ಇಲ್ಲಾಂದ್ರ ಕೆಲ್ಸದೊಳಗ ಆಗಂಗಿಲ್ಲಪ್ಪ ಅಂದ್ರೆ ವಾರಕ್ ಒಂದ್ ಸತಿ ಮಾಡಿದ್ರು ಬಹಳ ರಿಸಲ್ಟ್ ಚಲೋ ಐತಿ ಅದ್ರದ್ದು. ಇದ್ರದ್ದು ಇದ್ ಜೊತೆ ಏನು ಬೇಡ, ಬಟ್ ಮೆಂತೆ ಕಾಳು ಹಾಕಿದ್ರ ಬೆಟರ್ ಅನ್ಸುತ್ತ. ಅದ್ರದ್ದು ಚೆನ್ನಾಗೈತಿ, ಗ್ರೋತ್ ಚೆನ್ನಾಗ್ ಮಾಡುತ್ತ ಮೆಂತೆ ಕಾಳು ಬೆಳವಣಿಗೆಗೆ. ಇದ್ರ ಜೆಲ್ ಅಲೋವೆರಾ ಜೆಲ್ ಹೆಂಗಿರುತ್ತೋ ಹಂಗ ಆಗತ್ತೆ ಇದು ಕುದ್ಮೇಲೆ, ಅಷ್ಟು ಚೆನ್ನಾಗಿ ಬರುತ್ತೆ ಅಲೋವೆರಾ ಜೆಲ್ ತರ. ಸೊ ಇದನ್ನ ಒಂದ್ಸಲ ನೀವು ಟ್ರೈ ಮಾಡ್ರಿ ಮನೆಯಲ್ಲಿ, ತೋರಿಸ್ತೀನಿ ಯಾವ ತರ ಜೆಲ್ ಬರುತ್ತೆ ಅಂತ ಹೇಳ್ಬಿಟ್ಟು. ಹ್ಮ್ ಇವಾಗ ನೀರ್ ಕುದಿಯಕ್ ಸ್ಟಾರ್ಟ್ ಆಯ್ತು. ಇವಾಗ ಈ ಫ್ಲೆಕ್ಸ್ ಸೀಡ್ಸ್ ನ ಅದ್ರ ಹಾಕ್ಬೇಕು. ಇಷ್ಟು ನೀರ್ ಕುದಿಬೇಕು. ಇಷ್ಟು ನೀರ್ ಕುದಿಬೇಕಾದ್ರ ಆ ನಿಮ್ ನಿಮ್ ಮೇಲೆ ಡಿಪೆಂಡ್ ಆಗುತ್ತೆ ನೀವು ನೀರ್ ಎಷ್ಟು ಇಟ್ಟಿರ್ತೀರ. ಇದು ಜಾಸ್ತಿ ಹಾಕ್ಬಾರ್ದು, ಒಂದ್ ಗ್ಲಾಸ್ಗೆ ಒಂದ್ ಸ್ಪೂನ್ ಹಾಕಿದ್ರೆ ಸಾಕು, ಅಷ್ಟು ಕರೆಕ್ಟ್ ಆಗುತ್ತೆ ಇದು. ನಾನು ಒಂದ್ ಸ್ಪೂನ್ ಇಷ್ಟು ಈ ಸ್ಪೂನ್ಲೆ ಒಂದ್ ಸ್ಪೂನ್ ಹಾಕ್ತೀನಿ. ಆಮೇಲೆ ನಾನು ಒಂದ್ ಗ್ಲಾಸ್ ಮೇಲೆ ಇಟ್ಟಿದ್ನಲ್ಲ, ಸೊ ಹಾಗಾಗಿ ಇನ್ನೊಂದ್ ಸ್ವಲ್ಪನು ಬಳಸ್ತೀನಿ. ನಿಮಗೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಗಟ್ಟಿ ಜೆಲ್ ಬೇಕಂದ್ರೆ ಒಂದ್ ಸ್ವಲ್ಪ ಜಾಸ್ತಿನ ಬಳಸ್ಕೊಳ್ಳಿ. ಒಂದ್ ಎರಡ್ ಸ್ಪೂನ್ ಹಾಕಿದ್ರೆ ಬೆಟರ್ ಅನ್ಕೊಂತೀನಿ ನಾನು, ಅಷ್ಟೇ ಸಾಕು. ಹ್ಮ್ ಈ ತರ ಸ್ಲೋ ಕುದಿಯೋ ನೀರಲ್ಲಿ ಜಾಸ್ತಿ ಇಡಾಕ್ ಹೋಗ್ಬೇಡಿ, ಲೋ ಫ್ಲೇಮ್ ಅಲ್ಲಿ ಇಟ್ಟು ಕುದಿಸ್ಬಿಡಿ ಅದನ್ನ. ಇದು ಕುದಿಬೇಕು. ಕುದಿಬೇಕಾದ್ರೆ ಇದನ್ನ ಈ ತರ ತಿರುಗಾಡ್ತಾನೆ ಇರ್ಬೇಕು. ಸೊ ಜಾಸ್ತಿ ಉರಿ ಇಡಾಕ್ ಹೋಗ್ಬೇಡಿ, ನಾರ್ಮಲ್ ಆಗಿರ್ಲಿ. ಈ ಜೆಲ್ ಆಗಿರೋದನ್ನ ತೋರಿಸ್ತೀನಿ ನಾನು. ಇದನ್ನ ಕರೆಕ್ಟ್ ಆಗಿ ಕುದಿಯೋವರೆಗೂ ಬಿಡಿ, ಅದು ಸ್ವಲ್ಪ ಕುದಿಬೇಕು. ತಣ್ಣಗಣ್ ನೀರಲ್ಲಿ ಯಾವಾಗ್ಲೂ ಫ್ಲೆಕ್ಸ್ ಸೀಡ್ಸ್ ನ ಹಾಕಾಕ್ ಹೋಗ್ಬಿಡಿ. ಇದು ಅಗಸೆ ಬೀಜನ ಸ್ವಲ್ಪ ನೀರ್ ಕುದಿತಿರ್ತಾವಲ್ಲ, ಆವಾಗ ಈ ಬೀಜನ ಹಾಕಿ, ಅವಾಗ ಗೊತ್ತಾಗತ್ತೆ ನಿಮ್ಗೆ ಇದ್ರ ರಿಸಲ್ಟ್.
ಓದಾಡಂಗ್ ನೀರ್ ಅಂತಾರ.
ಹೋದಾಡುವಂಗ ಕುದಿಯ ನೀರ.
ಹ್ಮ್. ಇಲ್ಲ, ಓದಾಡ ನೀರ್ ಅಂತಾರ.
ಹಾ, ಹೋದಾಡೋ ನೀರು ಅಲ್ಲಿವರೆಗೂ ಅದು ಹೋದಾಡ್ತಿರ್ಬೇಕಾದ್ರೆ ಅವಾಗ ಹಾಕ್ರಿ. ಐದರಿಂದ ಹತ್ ನಿಮಿಷ ಆದ್ರೂ ಕರೆಕ್ಟ್ ಆಗಿ ಕುದಿಸ್ಬೇಕು ಇದನ್ನ. ಅಂದ್ರ ನೀಟಾಗಿ ಅದ್ರದ್ದೆಲ್ಲ ಕಂಟೆಂಟ್ ಅದ್ ನೀರಲ್ಲಿ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಕುದಿಸ್ಬೇಕು ಇದನ್ನ.
ಈ ತರ ನೋಡಿ ಲೋ ಫ್ಲೇಮ್ ಅಲ್ಲಿ ಕುದೀತಿದ್ರೆ ಇದ್ರ ಕಂಟೆಂಟ್ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಇದ್ರ ಕಲರು ಯೆಲ್ಲೋ ಕಲರ್ ಬಂತ್ ಮೈ ಇದು. ಅಂದ್ರೆ ಮೆಂತೆಕಾಳು ಅದಾವಲ್ಲ, ನಾನ್ ಬೇಕಂತ ಅದ್ರ ಜೋಡಿ ಬಳಸಿನಲ್ಲ, ಸೊ ಹಾಗಾಗಿ ಈ ತರ ಯೆಲ್ಲೋ ಕಲರ್ ಬಂದಿರೋದು ಇದು. ಬಟ್ ಇದ್ರ ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಜಾಸ್ತಿ ಡ್ಯಾಂಡ್ರಫ್ ಆಗಿರುತ್ತಲ್ಲ ತಲೆಯಲ್ಲಿ ಹೊಟ್ಟಂತೂ ಚಟ್ ಅಂತಾರಲ್ಲ, ಅದಕ್ಕೆ ಅದು ನೀಟಾಗಿ ಹೋಗ್ಲಾಡ್ಸ್ಬೇಕಂದ್ರ ವೀಕ್ಲಿ ಟೂ ಟೈಮ್ ಮಾಡಿದ್ರ ಇದ್ರ ರಿಸಲ್ಟ್ ಗೊತ್ತೇ ಆಗತ್ತ. ಒಂದ್ ಟೂ ವೀಕ್ಸ್ ಮಾಡಿದ್ರನೆ ಇದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಸೊ ಈ ತರ ಲೋ ಫ್ಲೇಮ್ ಅಲ್ಲಿ ಐದರಿಂದ ಹತ್ತು ನಿಮಿಷ ಕುದಿಯಕ್ ಬಿಡಿ. ಇವಾಗ ಎರಡರಿಂದ ಮೂರ್ ನಿಮಿಷ ಆಯ್ತು ನಾನು ಇದನ್ನ ಕುದ್ಸಕತ್ತ. ಇಲ್ಲಿ ನೋಡ್ರಿ ಈಗ. ಸೊ ಮುಂಚೆ ನೀರ್ ನೋಡಿದ್ರ ಹಂಗ ಹನಿ ಹನಿ ಸೋರ್ತಿತ್ತು, ಬಟ್ ಈ ಜೆಲ್ ಯಾವ ತರ ರೆಡಿ ಆಗೈತಿ ನೋಡಿ ಎರಡ್ ಮೂರ್ ನಿಮಿಷದಲ್ಲಿ ನೋಡ್ರಿ ಈ ತರ. ಸೊ ಐದರಿಂದ ಹತ್ತು ನಿಮಿಷ ಇದನ್ನ ಕರೆಕ್ಟ್ ಕುದ್ಸ್ ಕುದ್ಸಿದ್ರ ಕರೆಕ್ಟಾಗಿ ಗೊತ್ತಾಗುತ್ತೆ ನೋಡ್ರಿ ಇಲ್ಲಿ ಈ ತರ. ಇಲ್ಲಿ ಬಳ್ಳಿದ ಮುಟ್ಟಿದ್ರು ಸಕ್ರ ನೋಡ್ರಿ ಜೆಲ್ ಹಂಗ ಆಗುತ್ತಿಲ್ಲ.
ಹ್ಮ್ ಬೆಲ್ಲದ ಹಣ.
ಹಾ ಹಂಗ್ ಸೇಮ್ ಹಂಗ ಆಗತ್ತೆ, ಹಂಗ ಆಗ್ಬೇಕಿದು. ಅಲೋವೆರಾ ಜೆಲ್ ಹೆಂಗ್ ಹಿಡಿದ್ರೆ ಹೆಂಗಾಗತ್ ನೋಡು ಆ ತರ. ಸೊ ಇನ್ನೊಂದ್ ಟೂ ತ್ರೀ ಮಿನಿಟ್ಸ್ ಕುದಿಬೇಕಿದು. ಅಂದ್ರೆ ಐದ್ ಹತ್ ಐದ್ ಹದ್ನಿ ಐದ್ ನಿಮಿಷ ಮೇಲೆನ ಕುದಿಬೇಕಿದು. ನೀಟಾಗಿ ಜೆಲ್ ಬರ್ಬೇಕಂದ್ರೆ ಐದ್ ನಿಮಿಷ ಮೇಲೆ ಕುದಿಬೇಕು ನೋಡ್ರಿ. ಮುಂಚೆ ನೀರಾದ್ರೆ ಹಂಗ ಸುರುತ್ತೆ, ಬಟ್ ಈಗ ನೋಡ್ರಿ ಜೆಲ್ ಆಗೈತಲ್ಲ, ಸೊ ಯಾವ ತರ ಆಗೈತ್ ನೋಡ್ರಿ. ಈಗ ಐದ್ ನಿಮಿಷ ಮೇಲೆ ಆಯ್ತದ ಕುದಿಯಕತ್ತ. ಸೊ ಇವಾಗ ನೀಟಾಗಿ ಜೆಲ್ ಬಂತು ನೋಡಿ. ನೋಡಿ ಕಟ್ಕಟ್ ಆಗಂಗಿಲ್ಲ, ಹೌದಿಲ್ಲ ಇದು?
ಹ್ಮ್.
ನೀರಿದ್ರ ಹಂಗ ಹನಿ ಹನಿ ಸೋರುತ್ತೆ, ಬಟ್ ನೋಡ್ರಿ ಜೆಲ್ ಸ್ಪೂನ್ ಒಳಗೆ ಹೆಂಗ್ ಬಿಟ್ರು ನೀಟಾಗಿ ಬರುತ್ತೆ. ಸೊ ಇದು ನ್ಯಾಚುರಲ್ ಆಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತಿ. ಸೊ ನೀವು ಒಂದ್ಸಲ ಇದನ್ನ ಮನ್ಯಾಗ ಟ್ರೈ ಮಾಡ್ರಿ. ಇದರಿಂದ ತಲೆಯಾಗಿರೋ ಡ್ಯಾಂಡ್ರಫ್ ಎಲ್ಲಾನು ಕ್ಲೀನ್ ಆಗುತ್ತೆ. ನೀವು ಎಷ್ಟಾದ್ರೂ ಬಳಸ್ಕೊಳ್ಳ ನಡೆಯುತ್ತೆ ಇದನ್ನು. ಇದ್ರಾಗೇನ್ ಮೆಜರ್ಮೆಂಟ್ ಅಂತಿಲ್ಲ, ಬಟ್ ಒಂದು ಗ್ಲಾಸಿಗೆ ಒಂದ್ ಸ್ಪೂನ್ ಅಂತೂ ಪ್ಲ ಸೀಡ್ಸ್ನ ಹಾಕೊಬೇಕು. ಜಾಸ್ತಿ ನೀರಕ್ಕೂ ಕಮ್ಮಿನೂ ಹಾಕಕ್ ಹೋಗ್ಬೇಡಿ, ಇಲ್ಲಾಂದ್ರೆ ಅದಷ್ಟು ಕರೆಕ್ಟ್ ಬರಲ್ಲ. ಒಂದು ಗ್ಲಾಸ್ ನೀರಿಗೆ ಒಂದ್ ಸ್ಪೂನ್ ಸೀಡ್ಸ್ ಹಾಕೊಳ್ಳಿ. ಇದಿವಾಗ ರೆಡಿ ಆಯ್ತು ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತಿ ಇದು. ಸೊ ಇದನ್ನ ಒಂದ್ ಐ ಹತ್ತು ಹದಿನೈದು ನಿಮಿಷ ಆರಾಕ್ ಬಿಡ್ಬೇಕು. ಭಾಳ ಬಿಸಿ ಬಿಸಿ ಇರುತ್ತಲ್ಲ, ಸ್ವಲ್ಪ ಇದನ್ನ ಆರಾಕ್ ಬಿಟ್ಟು ಆಮೇಲೆ ಇದನ್ನ ಸೋಸ್ಕೋಬೇಕು. ಸೊ ಇದೊಂದು ಐದರಿಂದ ಹತ್ತು ನಿಮಿಷ ಆರ್ಲಿ, ಆಮೇಲೆ ಇದನ್ನ ಸೋಸ್ಬಿಟ್ಟು ನನ್ನ ಜೆಲ್ ಯಾವ ತರ ರೆಡಿ ಆಗೈತೆ ಅಂತ ಹೇಳ್ಬಿಟ್ಟು ತೋರಿಸ್ತೇನೆ.
ಕರೆಕ್ಟಾಗಿ ಜೆಲ್ ಬಂದೈತಿಲ್ಲ. ಹ್ಮ್ ಹ್ಮ್
ಹ್ಮ್ ಅದಕ್ಕ ನೋಡಕತ್ತೀನಿ ನಾನು. ಬಂದಿಲ್ಲ ಅಂದ್ರೆ ನಿನಗೆ ಪಡ್ಡ ನಡ್ತಿದ್ನಿ.
ಅಯ್ಯ, ಇದು ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ ಯಾಕ. ಈ ತರ ಅಲೋವೆರಾ ಜೆಲ್ ಕಿಂತನೂ ಚೆನ್ನಾಗಾಗತ್ ಮೈ ಇದು. ಮತ್ ತಲೆಗೆ ಹಚ್ಕೊಂಡ್ರು ಸ್ಮೆಲ್ ಬರಲ್ಲ.
ತಂಪ ಈಗ ನೀನ ಬಿಸಿ ಐತಲ್ಲ.
ಬಟ್ ಇದು ಚಳಿಗಾಲದಾಗ ಜಾಸ್ತಿ ಹಚ್ಕೊಂಡ್ರೆ ತಂಪಾಗ್ಬಿಡುತ್ತೆ, ಜಾಸ್ತಿ ಹೊತ್ತು ಬಿಡೋದ್ ಬೇಡ. ಬಟ್ ಇದನ್ನ ಹಚ್ಕೊಂಡು ಬಿಟ್ರುನು ಏನ್ ಎಫೆಕ್ಟ್ ಇಲ್ಲ ಇದು.
ಇಲ್ಲ, ಈಗ ನೀನ ಇದು ಬಿಸಿ ಐತಲ್ಲ ಹಂಗ ಅನ್ಸಾತೈತಿ.
ಹ್ಮ್
ಬಿಸಿ ಐತಲ್ಲ ಹಂಗ ಅನ್ಸಾತೈತಿ, ಹಾರ್ಬೇಕು.
ಆರ್ಬೇಕು, ಇನ್ನೂ ಚೆನ್ನಾಗ್ ಬರುತ್ತೆ. ಒಂದ್ ಹತ್ ನಿಮಿಷ ಆರ್ಲಿ, ಆಮೇಲೆ ಬೇಕಿದ್ರೆ ಸೋಸ್ತೀನಲ್ಲ, ಅವಾಗ ಗೊತ್ತಾಗತ್ತದ. ಸೊ ಇದನ್ನ ಸೋಸಾಕ ಈ ಒಂಥರ ಬಟ್ಟಿ ತಗೋರಿ, ತಳುವಂತ ಒಂದ್ ಸ್ಮೂತ್ ಅಂತ ಬಟ್ಟಿ ತಗೋರಿ.
ಹ್ಮ್
ಇದು ಚಾ ಸೋಸು ಜರಡೆಗೆಲ್ಲ ಬೀಳಂಗಿಲ್ಲ ಜೆಲ್ಲ. ಸೊ ಹಾಗಾಗಿ ಒಂದ್ ಬಟ್ಟೆ ತಗೊಂಡೇನು. ಇದನ್ನ ಈಗ ನೋಡಿ ಜೆಲ್ ಹೆಂಗ್ ಕಾಣಿಸತ್ತಿದೆ ನೀಟಾಗಿ. ಹ್ಮ್ ಈ ತರ ಇದನ್ನ ನೋಡ್ರಿ, ಜೆಲ್ ನೋಡ್ರಿ ಎಷ್ಟ್ ನೀಟಾಗೈತಿ. ಇದನ್ನೊಂದು ಬಟ್ಟಿ ತಗೊಂಡ್ ಸೋಸ್ಬೇಕು, ಜರಡಿ ಒಳಗಾದ್ರೆ ಇದ್ ನೀಟಾಗಿ ಬರಲ್ಲ. ಸೊ ಇದನ್ನ ಬಟ್ಟಿ ತಗೊಂಡು ಸೋಸ್ಬೇಕು. ಇದನ್ನ ನೀರ್ ಇರೋದು ಈ ತರ ಜೆಲ್ ಆಗೈತಿ. ಸೊ ಇದನ್ನ ಇವಾಗ ಈ ತರ ಮಾಡಿ ಸ್ವಲ್ಪ ಬಿಸಿ ಇದ್ದಾಗನ ಸೋಸ್ಕೋಬೇಕು, ಇಲ್ಲಾಂದ್ರೆ ಇದು ಬೀಳಲ್ಲ. ನೋಡ್ರಿ ಎಷ್ಟ್ ನೀಟಾಗಿ ಆಗೈತಿ ನೋಡ್ರಿ ಜೆಲ್ ಇದು. ಅಲೋವೆರಾ ಜೆಲ್ ತರನ ಆಗೈತಿ ಇದು. ಸೊ ಇದೇನು ಸ್ಮೆಲ್ ಇರಲ್ಲ, ಏನಿಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬಹುದು. ನೋಡ್ರಿ ನೀರಿರೋದು ಈ ತರ ಜೆಲ್ ಆಗೈತಿ. ಬಟ್ಟೆಯಲ್ಲಿ ಬೇಗ ಬೀಳಲ್ಲಿದೆ, ಸ್ವಲ್ಪ ಬಿಸಿ ಬಿಸಿ ಇದ್ದಾಗನ ತಗೋಬೇಕು, ಚೆನ್ನಾಗಿ ಬೀಳುತ್ತೆ ಅದು.
ಲೈಟ್ ಆಗಿ ಬಿಸಿ ಇರ್ಲಿ.
ಹಾ, ಲೈಟ್ ಆಗಿ ಬಿಸಿ ಅದಲ್ಲ, ಲೈಟ್ ಆಗಿ ಬಿಸಿ ಇರ್ಲಿ.
ಮತ್ ಕೈಗೆ ಸುಟ್ಕೊಂಡಿದ್ದಿ.
ಹೌದು, ಬಟ್ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡ್ರಿ, ಹೆಂಗ್ ಬಂದೈತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ನೋಡಿ ಎಷ್ಟ್ ಚಂದ ಬಂತು. ಇನ್ನು ಇನ್ನು ಹಿಂಡ್ಬೇಕು ಇದನ್ನ, ಬಿಸಿ ಬಿಸಿ ಐತಲ್ಲ ಸ್ವಲ್ಪ ಇದಾಗತೈತಿ. ಇದನ್ನ ಮುಖಕ್ಕೆ ಹಚ್ಕೊಂಡ್ರು ಏನು ಎಫೆಕ್ಟ್ ಇಲ್ಲ. ಸೊ ನೋಡ್ರಿ ಅವಾಗ ನೀರ್ ಇರೋದಕ್ಕ ಇವಾಗಿನ ಜೆಲ್ಗೆ ಎಷ್ಟ್ ಡಿಫ್ರೆನ್ಸ್ ಐತೆ ಅಂತ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು ರಿಸಲ್ಟ್. ವೀಕ್ಲಿ ಟೂ ಟೈಮ್ ಮಾಡ್ರಿ. ಸೊ ಇದು ಫಿಫ್ಟೀನ್ ಡೇಸ್ ಅಲ್ಲಿ ಇದ್ರ ರಿಸಲ್ಟ್ ಏನಂತ ಹೇಳಿ ಗೊತ್ತಾಗುತ್ತೆ. ಡ್ಯಾಂಡ್ರಫ್ ನೀಟಾಗಿ ಕ್ಲಿಯರ್ ಆಗುತ್ತೆ. ಸೊ ಒಂದ್ಸಲಿ ಟ್ರೈ ಮಾಡ್ರಿ ಮತ್ತ ಇದ್ರ ರಿಸಲ್ಟ್ ಹೆಂಗೈತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ರಿ.
ಸೊ ಇವಾಗ ಇದು ಜೆಲ್ ರೆಡಿ ಆಯ್ತು. ನಾನು ಇದನ್ನ ಮೈ ಮೇಲೆ ಪ್ರಯೋಗ ಮಾಡ್ತೀನಿ.
ಹ್ಮ್.
<laughs> ಯಾವ ತರ ಹಚ್ಬೇಕಂತೇಳಿ ತೋರಿಸ್ತೇನೆ ನಾನು. ಹಚ್ಬೇಕಂತೇನಿಲ್ಲ, ನಾರ್ಮಲ್ ಆಗಿ ನೀವು ಆಯಿಲ್ ಯಾವ ತರ ಮಸಾಜ್ ಮಾಡ್ತೀರೋ ಅದೇ ತರ ಹಚ್ಚಿ ಈ ತರ ಮಸಾಜ್ ಮಾಡ್ಬೇಕು. ಎಲ್ಲಿ ಡ್ರಾನ್ ಡ್ಯಾಂಡ್ರಫ್ ಅನ್ಸುತ್ತೋ ಜಾಸ್ತಿ ಕೂದ್ಲಿಗೆ ಹಚ್ಚೋದು ಬೇಡ. ಸ್ಕ್ಯಾಲ್ಪ್ ಇರುತ್ತಲ್ಲ ಈ ತರ ಕೆಳಗಡೆ ಎಲ್ಲಿ ಡ್ಯಾಂಡ್ರಫ್ ಅನ್ಸುತ್ತಲ್ಲ ಈ ತರ ಹಿಂಗ್ ಹಚ್ಚಿ ಈ ತರ ಮಸಾಜ್ ಮಾಡ್ಬೇಕು. ಜಾಸ್ತಿ ಏನ್ ತಿಕ್ಕದ್ ಬೇಡ, ಈ ತರ ನಾರ್ಮಲ್ ಆಗಿ ಆಯಿಲ್ ಹಚ್ಚಿ ಯಾವ ತರ ಮಸಾಜ್ ಮಾಡ್ತೀರೋ ಆ ತರ ಹಚ್ಚಬೇಕು. ತಲೆ ಹೆಂಗ್ ಅನ್ಸಕತೈತಿ? ಹಾ ಹಾ ಜೆಲ್ಲು ನೋಡು. ಇದನ್ನ ಈ ತರ ಹಚ್ಚಿ ಎರಡರಿಂದ ಮೂರ್ ತಾಸು ಬಿಡ್ಬೇಕು. ಸ್ನಾನಕ್ಕಿಂತ ಮುಂಚೆ ಎರಡರಿಂದ ಮೂರ್ ತಾಸಂತೂ ಬಿಡ್ಲೇಬೇಕು. ನೀವು ಒನ್ ಡೇ ಫುಲ್ ಬಿಟ್ರು ಏನು ಪ್ರಾಬ್ಲಮ್ ಆಗಲ್ಲ, ಏನು ಎಫೆಕ್ಟು ಆಗಲ್ಲ. ಸೊ ಇದು ನ್ಯಾಚುರಲ್ ಆಗಿ ಬಿಡ್ಬೋದು ಒನ್ ಡೇ, ಯಾವ ತರ ಸ್ಮೆಲ್ ಬರಲ್ಲ, ಏನೂ ಇಲ್ಲ, ನ್ಯಾಚುರಲ್ ಆಗಿ ಐತಲ್ಲ. ಸೊ ಒಂದಿನ ಬಿಟ್ರು ನಡೆಯುತ್ತೆ. ಅರ್ಜೆಂಟ್ ಇರೋರು ಒಂದರಿಂದ ಎರಡ್ ತಾಸಂತೂ ಬಿಡ್ಲೇಬೇಕು. ಹೆಂಗ ಅನ್ಸಕತೈತಪ್ಪ? ಮಸಾಜ್ ಮಾಡ್ದ ತಿಕ್ಕ್ರಿ ಅಂತ.
ಮಸಾಜ್.
ಎಲ್ಲಿ ಜಾಸ್ತಿ ಡ್ಯಾಂಡ್ರಫ್ ಇದ್ದಲ್ಲಿ ಅನ್ಸುತ್ತಲ್ಲ ಆ ಆ ಅದ್ರ ಆ ಪ್ಲೇಸ್ಗೆ ಈ ತರ ಹಾಕಿ ಹಿಂಗ್ ಮಸಾಜ್ ಮಾಡ್ರಿ, ನೀಟಾಗಿ ಎಲ್ಲಾನು ಹೋಗುತ್ತದೆ. ತುಂಬಾನೇ ಶಾಂಪೂ ಆಗ್ಲಿ ಕಂಡೀಷನರ್ ಆಗ್ಲಿ ಜಾಸ್ತಿನೇ ಅದು ಬಳಸಿದ್ರೆ ಹೋಗುತ್ತೆ. ಬಟ್ ಇದು ನ್ಯಾಚುರಲ್ ಆಗಿ ಮನೆಯಲ್ಲಿರುವಂತ ಒಂದೇ ಒಂದು ಇಂಗ್ರೀಡಿಯೆಂಟ್ ನ ಯೂಸ್ ಮಾಡ್ಕೊಂಡು ಮಾಡ್ರಿ ಒಂದ್ಸಲ. ಇದ್ರ ರಿಸಲ್ಟ್ ಹೆಂಗೈತೆ ಅಂತ, ಚೆನ್ನಾಗೈತಿ ಇದ್ರ ರಿಸಲ್ಟ್, ಒಂದ್ಸಲ ಟ್ರೈ ಮಾಡ್ರಿ ನೀವು. ಇದನ್ನೀಗ ಎರಡರಿಂದ ಮೂರ್ ತಾಸ್ ಹಿಂಗ ಒಣಗಾಕ್ ಬಿಡ್ಬೇಕು. ಒಂದಿನ ಬಿಟ್ರು ಪರವಾಗಿಲ್ಲ, ಬಟ್ ಒಂದ್ ಎರಡ್ ಮೂರ್ ತಾಸ್ ಕೆಲ್ಸಕ್ಕೆ ಹೋಗೋರ್ ಆರಾಮ್ ಈ ತರ ಹಚ್ಕೊಂಡು ಒಂದ್ ಎರಡ್ ತಾಸಲ್ಲಿ ತೊಳ್ಕೊಂಡು ಹೋದ್ರ ಡ್ಯಾಂಡ್ರಫ್ ನೀಟಾಗಿ ಹೋಗುತ್ತ. ಈ ತೊಳೆದ್ಮೇಲೆ ಹೇರ್ಸ್ ಯಾವ ಹೇರ್ಸ್ ಇದನ್ನ ಹಚ್ಚಿ ತೊಳೆದ್ಮೇಲೆ ಶಾಂಪೂ ಯೂಸ್ ಮಾಡಕ್ ಹೋಗ್ಬೇಡ್ರಿ, ಹಂಗ ತೊಳಿರಿ. ಇದ್ರ ತೊಳೆದ್ಮೇಲೆ ಇದ್ರ ರಿಸಲ್ಟ್ ಹೆಂಗೈತೆ ಅಂತ ಹೇಳ್ಬಿಟ್ಟು ತೋರಿಸ್ತೇನೆ.
ಸೊ ಫೈನಲ್ ಆಗಿ ನನ್ನ ತಲೆಗೂ ಹಚ್ಚಾಯ್ತು
ಹಚ್ಚಿ ಆಯ್ತು.
ಹಚ್ಚಾಯ್ತು.
ಹ್ಮ್
ನೆಕ್ಸ್ಟ್ ಇದನ್ನ ನೀವು ಉಳಿದಿರೋದನ್ನ ಮುಂಚೆನ ಹಚ್ಕೊಂಬಿಡಿ. ಉಳಿದಿರೋದನ್ನ ಈ ತರ ಮಾಡಿ ಮುಖಕ್ಕೂ ಹಚ್ಕೋಬೋದು. ಇದ್ರ ರಿಸಲ್ಟ್ ತುಂಬಾನೇ ಚೆನ್ನಾಗೈತಿ.
ಗುಡಿ ತಂದ್ರ ಅಷ್ಟು ಹಚ್ಕೋಬೇಕನ್ನ, ಹೆಚ್ಚಿಗೆ ಮಾಡ್ಕೊಂಡು ಹಚ್ಕೊಂಡ್ರೆ ನಡೆಯಲ್ಲನ್ನ.
ನಡಿತೈತಿ ನಡಿತೈತಿ. ಆದ್ರೆ ಇದನ್ನ ಮುಖಕ್ಕೂ ಹಚ್ಕೊಳ್ಳು, ಮುಖಕ್ಕೆ ಹಚ್ಕೊಂಡ್ರು ಏನೂ ಎಫೆಕ್ಟ್ ಆಗಲ್ಲ, ಮುಖ ಎಲ್ಲ ಕ್ಲೀನ್ ಆಗುತ್ತೆ. ಸೊ ಇವಾಗ ಒಂದೆರಡರಿಂದ ಮೂರು ತಾಸು
ತಪಸ್ಸಿ ಕುಂದ್ರಿ.
ಎಸ್ ತಪಸ್ ಕೂಡ್ಬೇಕು, ಏನು ಕೆಲಸ ಇಲ್ಲಲ್ಲ, ನಡೆಯುತ್ತೆ. ಒಂದೆರಡರಿಂದ ಮೂರು ತಾಸು ಇದ್ರ ರಿಸಲ್ಟ್ ವೇಟ್ ಮಾಡೋಣ.
ಹ್ಯಾಪಿ ಸಂಡೇ.
ಅದಾದ್ಮೇಲೆ ಇದನ್ನ ತೊಳೆದು ಹೇರ್ ಕ್ಲೀನ್ ಮಾಡಿದ್ಮೇಲೆ ಒಂದ್ಸತಿ ತೋರಿಸ್ತೀನಿ. ಆದ್ರೆ ಶಾಂಪೂ ಮಾತ್ರ ಬಳಸಕ್ ಹೋಗ್ಬೇಡಿ ಕ್ಲೀನ್ ಮಾಡಕ.
ನೀರು.
ನೀರ್ ಬಳಸ್ರಿ. ಎಂತ ಕ್ವಶನ್ ಕೇಳ್ತೀಯಲ್ಲ ಮೈ.
ಮತ್ತೆ
ಸೊ ಇವಾಗ ಫೈನಲ್ ಆಗಿ ನಾನು ತಲೆ ಸ್ನಾನ ಮಾಡಿದ್ಮೇಲೆ ಯಾವ ತರ ಹೇರ್ಸ್ ಬರುತ್ತೆ, ಆಮೇಲೆ ಡ್ಯಾಂಡ್ರಫ್ ಕ್ಲೀನ್ ಆಗಿದ್ದಂತೂ ನಿಮ್ ರಿಸಲ್ಟ್ ನೀವೇ ಚೆಕ್ ಮಾಡ್ಕೋಬೇಕು, ಬಟ್ ಅದ್ರ ಬಗ್ಗೆ ಹೇಳಕ್ಕಾಗಲ್ಲ. ಬಟ್ ಅದು ಹೇರ್ಸ್ ಎಷ್ಟು ನೀಟಾಗಿ ಸ್ಮೂತ್ ಆಗಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅಲ್ಲಿವರೆಗೂ ವೇಟಿಂಗ್.
ಸೊ ಫೈನಲ್ ಆಗಿ ಹೇರ್ ತೊಳೆದ ಮೇಲೆ ಈ ಥರ ಬಂದಿದೆ ನೋಡಿರಿ. ಹೇರ್ ಎಷ್ಟು ಸ್ಮೂತ್ ಆಗ್ಯಾವ. ನಾನು ಶಾಂಪೂ ಬಳಸಿಲ್ಲ. ಮತ್ತು ನೋಡಿರಿ ತಲೆನೂ ಎಷ್ಟು ಕ್ಲೀನ್ ಅಂತ ಅನಿಸುತ್ತೆ. ನನ್ನ ಮುಖಕ್ಕೂ ಹಚ್ಚಿದ್ದೆ, ಮುಖನೂ ಕ್ಲೀನ್ ಅನ್ಸೈತಿ. ಯಾವ ಶಾಂಪೂ ಹಾಕ್ಲಾರ್ದನ ಕೂದಲು ಇಷ್ಟು ಸಾಫ್ಟ್ ಆಗ್ಯಾವ. ಮೈನಿ ಶಾಂಪೂ ಬಳಸಿದೆ ಇಲ್ಲ ಇಲ್ಲ ನೋಡ್ರಿ ಇವ್ರದ್ದು ಎಷ್ಟು ನೀಟಾಗಿ ಶಾಂಪೂ ಹಾಕ್ಲಾರ್ದ ಕೂದಲು ಎಷ್ಟು ಚಂದ ಬಂದ ಇವರು.
ಇಲ್ಲ.
ನೀನು ಮೊದಲ ಸ್ಮೂತ್ ಅದ ಕೂದಲು. ಸೊ ಒಂದ್ಸಲ ನೀವು ಟ್ರೈ ಮಾಡಿರಿ. ನೀವು ಟ್ರೈ ಮಾಡಿದ್ಮೇಲೆ ಗೊತ್ತಾಗೋದು ಇದು ರಿಸಲ್ಟ್ ಏನು ಅಂತ. I hope ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. Thank you so much.
Thank you
<laughs> ಏನಮ್ಮಿ?
thank you so much.
Thank you so much. ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.